ಏನು ಅದು ಏನು ಏನು ದೊಡ್ಡ ಘಟನೆ ಅಲ್ಲ ಒಂದು ಸಣ್ಣ ಘಟನೆ ಅಂತೇಳಿ ಲಘುವಾಗಿ ಹೇಳಿಕೆ ಕೊಡ್ತಕ್ಕಂಥ ಇಂಥ ಒಬ್ಬ ಗೃಹ ಸಚಿವ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಒಬ್ಬ ಬಟ್ಟೆ ಅಂಗಡಿ ಮಾಲೀಕ ನಿಮ್ಮ ಚಾನಲ್ಗಳಲ್ಲಿ ಹೇಳ್ತಾರೆ ಸುಮಾರು ಒಂದೂವರೆ ಕೋಟಿ ಎರಡು ಕೋಟಿ ಆ ಒಂದು ವಸ್ತುಗಳೇನಿತ್ತು ಅವನ ಶೋರೂಮ್ನಲ್ಲಿ ಸಂಪೂರ್ಣ ಆಗುತ್ತೆ ಆಗಿದೆ ಅವನ ಬದುಕೇನಾಗಬೇಕು ಇದು ಸಣ್ಣ ಘಟನೆ ಪೆಟ್ರೋಲ್ ಬಾಂಬ್ನ ಎಸಿತಕ್ಕಂಥದ್ದು ಸಣ್ಣ ಘಟನೆ ಬೀದಿಲಿ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಸಣ್ಣ ಘಟನೆ ಇದು ಪೆಟ್ರೋಲ್ ಪಂಪ್ಗಳನ್ನು ಎಸಿತಕ್ಕಂಥದ್ದು ಸ್ಕೂಟರ್ ಶೋರೂಮ್ಗಳಿಗೆ ಬೆಂಕಿ ಇಟ್ಟಿರ್ತಕ್ಕಂಥದ್ದು ತಾವುಗಳು ನಿನ್ನೆ ರಾತ್ರಿಯಿಂದ ಇಡ್ತಾ ಇದ್ದೀರಿ ಮಾಧ್ಯಮ ಸ್ನೇಹಿತರು ಇವತ್ತು ಹತ್ತಿ ಉರಿತಾ ಇದೆ ಇದೆಲ್ಲ ಹೇಳಿದ್ದೀರಿ ನಾನು ಕಾಂಗ್ರೆಸ್ ನಾಯಕರಿಗೆ ಈ ಸಂದರ್ಭದಲ್ಲಿ ನನಗೆ ನೀವು ತಿಳುವಳಿಕೆ ಹೇಳೋದು ಅವಶ್ಯಕತೆ ಇಲ್ಲ ನಾನು ಎರಡು ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ ನಾನು ಬೆಂಕಿ ಹಚ್ಚೋ ಕೆಲಸ ನಾನು ಎಂದೂ ಸಹ ಮಾಡಿಲ್ಲ ಬೆಂಕಿಯನ್ನು ಆರಿಸ್ತಕ್ಕಂಥ ಕೆಲಸ ಮಾಡಿದ್ದೇನೆ ಹೊರತು ನಾನು ಎಂದೂ ಸಹ ನನ್ನ ರಾಜಕೀಯ ಜೀವನದಲ್ಲಿ ದ್ವೇಷಕ್ಕೋಸ್ಕರವಾಗಿ ಬೆಂಕಿ ಎತ್ತಕ್ಕಂಥ ಕೆಲಸ ಮಾಡಿಲ್ಲ ನಾನು ಇವತ್ತು ಅಲ್ಲಿ ಪೊಲೀಸ್ನ ವೈಫಲ್ಯ ಇದೆ ಸ್ಥಳೀಯವಾಗಿ ನಾನು ಹಿರಿಯ ಅಧಿಕಾರಿಗಳ ಬಗ್ಗೆ ಹೇಳಲ್ಲ ಕಳೆದ ಬಾರಿ ಒಂದು ಸಣ್ಣ ಘಟನೆ ಮೆರವಣಿಗೆ ಸಂದರ್ಭದಲ್ಲಿ ಆಗಿರತಕ್ಕಂಥದ್ದು ಏನಿದೆ ನಮ್ಮ ಮುಂದೆ ಇದೆ ಇಂಥ ಸಂದರ್ಭದಲ್ಲಿ ಮೆರವಣಿಗೆಯನ್ನು ಮಾಡ್ತಕ್ಕಂಥ ಆ ಒಂದು ಪ್ರಷನ್ನಲ್ಲಿರ್ತಕ್ಕಂಥ ಸಂಘಟನೆ ಏನಿದೆ ಆ ಸಂಘಟನೆಗಳು ಯಾವುದೋ ಒಂದು ವರ್ಗಕ್ಕೆ ಸೇರಿರೋರಲ್ಲ ಅವರು ಇಲ್ಲ ಯಾವುದೋ ಒಂದು ಪಕ್ಷಕ್ಕೆ ಸೇರಿದವರಲ್ಲ ಕಾಂಗ್ರೆಸ್ನವರು ಇದ್ದಾರೆ ಬಿ ಜೆ ಪಿಯವರು ಇದ್ದಾರೆ ದಳದವರು ಇದ್ದಾರೆ ಎಲ್ಲರೂ ಸೇರಿ ಪ್ರಶನ್ ಹೋಗಿರತಕ್ಕಂಥದ್ದಲ್ಲಿ ಇವತ್ತು ಸ್ಥಳೀಯವಾಗಿ ಪೊಲೀಸ್ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ಆ ಇನ್ಸ್ಪೆಕ್ಟ್ರ್ಗಳ ಲೆವೆಲಲ್ಲಿ ಸರಿಯಾದ ರೀತಿ ಕ್ರಮ ತಗೊಂಡಿದ್ರೆ ಈ ಘಟನೆ ನಡೀತಾ ಇತ್ತಾ